ಸಾಸ್ವಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಹಾಗೂ ಹಳ್ಳಿ ಹಬ್ಬವನ್ನು ಮಕ್ಕಳಿಂದ ವಿಶೇಷವಾಗಿ ಆಚರಿಸಲಾಯಿತು. ಕುಷ್ಟಗಿ ತಾಲೂಕಿನ ತಾವರಗೆರೆ ಹೋಬಳಿಯ ಸಾಸ್ವಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಹಾಗೂ ಹಳ್ಳಿ ಹಬ್ಬವನ್ನು ವಿಶೇಷವಾಗಿ ಆಚರಿಸಿದರು. ನಶಿಸಿ ಹೋಗ್ತಿರುವ ಹಳ್ಳಿಯ ಸೊಗಡಿನ ಪರಂಪರೆಯನ್ನ ಶಾಲಾ ಮಕ್ಕಳು ಹಳ್ಳಿಯ ಉಡುಗೆ ತೊಡುಗೆ ತೊಟ್ಟು ಮತ್ತು ಹಳ್ಳಿಗಳಲ್ಲಿ ರೈತರ ದಿನನಿತ್ಯದ ಕಾರ್ಯ ಚಟುವಟಿಕೆಗಳನ್ನ ಪರಂಪರೆಯನ್ನ ವಿಶೇಷವಾಗಿ ಮಾಡಿ ಗ್ರಾಮದ ಗ್ರಾಮಸ್ಥರ ಮನಸೆಳೆದರು. ಆ ಶಾಲೆಯ ಪುಟಾಣಿ ಬಾಲಕಿಯರು ಬಣ್ಣ ಬಣ್ಣದ ಸೀರೆ ಉಟ್ಟು ಕೊರವಂಜಿ ವೇಷ ತೊಟ್ಟು ಗ್ರಾಮಸ್ಥರಿಗೆ ಕಣಿ ಹೇಳುವ ಮೂಲಕ ಗ್ರಾಮಸ್ಥರ ಮನಸೆಳೆದರು. ಹಾಗೆ ಹಳ್ಳಿಯಲ್ಲಿ ಕಟ್ಟೆಯ ಮೇಲೆ ಕುಳಿತು ಮಾತನಾಡುವ ಹಿರಿಯರು ವೇಷಭೂಷಣ ತೊಟ್ಟು ವಿದ್ಯಾರ್ಥಿಗಳು ಒಂದ್ ಕಡೆ ಆದರೆ ಗ್ರಾಮದಲ್ಲಿ ಹಬ್ಬ ಹರಿದಿನಗಳಲ್ಲಿ ಕುಸ್ತಿಪಟುಗಳಾಗಿ ಕುಸ್ತಿ ಆಡೋದು ಮತ್ತೊಂದು ಕಡೆ. ಗ್ರಾಮದ ಹಿರಿಯರಿಗೆ ಹಾಗೂ ಯುವಕರಿಗೆ ಕೈಬೀಸಿ ಕರೆಯುವಂತೆ ಗಮನ ಸೆಳೆಯಿತು. ಮಹಿಳೆಯರು ವೇಷಭೂಷಣ ತೊಟ್ಟು ವಿದ್ಯಾರ್ಥಿನಿಯರು ಹಳ್ಳಿಗಳಲ್ಲಿ ಮಾಡುವ ದಿನನಿತ್ಯದ ಕಾರ್ಯಚಟುವಟಿಕೆ, ರೊಟ್ಟಿ ಮಾಡೋದು, ಬೀಸುವ ಕಲ್ಲಿನಲ್ಲಿ ಬೀಸೋದು, ಒನಕೆ ಹಿಡಿದು ಕುಟ್ಟೋದು, ಶಾವಿಗೆ ಮಾಡೋದು, ಹೂ ಮಾರುವ ದೃಶ್ಯ ಹಾಗೂ ಹಲವಾರು ಹಳ್ಳಿಯ ಸೊಗಡಿನ ಪರಂಪರೆಯ ಚಟುವಟಿಕೆಗಳು ಗ್ರಾಮಸ್ಥರ ಗಮನ ಸೆಳೆದವು. ಇನ್ನು ಸರ್ ಸಿ ವಿ ರಾಮನ್ ರವರ ಬೆಳಕಿನ ಚದುರುವಿಕೆಯ ಪ್ರಸರಣ ವಿಜ್ಞಾನ ದಿನಾಚರಣೆಯನ್ನು ಕೂಡ ಆಚರಿಸಲಾಯಿತು. ಹಳೆ ಮುಖ್ಯೋಪಾಧ್ಯಾಯರ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವೂ ಕೂಡ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಮೂಹ ಸಂಪನ್ಮೂಲ ವ್ಯಕ್ತಿಯಾದ ಯಮನಪ್ಪ ಗುರಿಕಾರ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶಶಿಧರ ಹುಲಿಯಾಪುರ, ಶಾಲೆಯ ಮುಖ್ಯೋಪಾಧ್ಯಾಯರಾದ ಅನಿತಾ ಜೇಡಿಮಠ, ಜುಮ್ಲಾಪುರ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಗುರುಪಾದಮ್ಮ ಭಂಡಾರಿ, ಸುಬ್ರಹ್ಮಣ್ಯ ಶಿಕ್ಷಕರು, ಚಂದ್ರಶೇಖರ ಶಿಕ್ಷಕರು, ಶಂಕರಗೌಡ ಪಾಟೀಲ ಶಿಕ್ಷಕರು ಹಾಗೂ ಶಿಕ್ಷಕ ವರ್ಗದವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶರಣಪ್ಪ ನಾಯಕ, ಊರಿನ ಹಿರಿಯರಾದ ಮಲ್ಲಪ್ಪ ದಳಪತಿ, ರಮೇಶ್ ಎಂ, ಭೀಮಪ್ಪ ಮಡ್ಡರ, ಕುಪ್ಪಣ್ಣ ಕೂರ್ನಾಳ, ಹನುಮಂತ ಮಡಿವಾಳ, ಅಮರೇಶ ಮಡ್ಡೇರ ಮುಂತಾದವರು ಉಪಸ್ಥಿತರಿದ್ದರು. Amajappa Jumlapura, N K S T V four, Kushtagi.